ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮುಚ್ಚಿಟ್ಟ ಸತ್ಯ ಮನೆಯವರು ಎಲ್ಲರ ಮುಂದೆ ಬಟಾಬೈಲಾಗಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಯಾರ ಎಂಟ್ರಿ ಆಗ್ತದೆ? ನ್ಯೂ ಎಂಟ್ರಿ ಜೊತೆಗೆ ಕತೆಗೆ ಒಂದು ಟ್ವಿಸ್ಟ್ ಸಿಗ್ತದೆ, ಕತೆಗೆ ಒಂದು ಮಹಾ ತಿರುವನ್ನೇ ಕೊಡ್ತಿದ್ದಾರೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಮಗು ಗುಂಡಣ್ಣ ಅಮ್ಮನಿಗೋಸ್ಕರ, ಅಮ್ಮಗೇನಾದರೂ ಸಹಾಯ ಆಗ್ಬೋದು ಅಂತ, ನನ್ನ ಮನೆಗೋಸ್ಕರ, ನನ್ನ ಫೀಸ್ ಕಟ್ಟೋಕ್ಕೋಸ್ಕರ ಅಮ್ಮ ತುಂಬ ಕಷ್ಟಪಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ಇಲ್ಲಿ ಗುಂಡಣ್ಣ ಅಮ್ಮನಿಗೋಸ್ಕರ ಬೂಟ್ ಪಾಲಿಶ್ ಮಾಡೋಕೆ ಸಿದ್ಧವಾಗ್ತಾನೆ. ಬೂಟ್ ಪಾಲಿಶ್ ಮಾಡೋಕೆ ಸಿದ್ಧವಾಗ್ತಿದ್ದಾಗೆ ರೆಡ್ ಹ್ಯಾಂಡ್ ಆಗಿ ಅಪ್ಪನ ಕೈಗೆ ಸಿಕ್ಕಿ ಬೀಳ್ತಾನೆ ಗುಂಡಣ್ಣ. ಅಪ್ಪನ ಕೈಗೆ ಸಿಕ್ಕಿ ಬೀಳ್ತಿದ್ದಾಗೆ ರೊಚ್ಚಿಗೆದ್ದ ತಾಂಡವ್ ಭಾಗ್ಯನನ್ನ ಅಲ್ಲಿ ಕರೆಸಿ ನಿಜವಾಗ್ಲೂ ಕೂಡ ಭಾಗ್ಯನ ತರಾಟೆಗೆ ತಗೋತಾರೆ. ಇದಕ್ಕೆಲ್ಲ ಕಾರಣ ನೀನೇ, ಮಗನ ದುಡಿಸ್ಕೋತಾ ಇದೆಯಾ, ಹಾಗೆ ಹೀಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಇಲ್ಲಿ ಗುಂಡಣ್ಣ ಖಂಡಿತವಾಗ್ಲೂ ನಮ್ಮಮ್ಮ ಇದಕ್ಕೆ ಕಾರಣ ಅಲ್ಲ, ನಿಜ ಹೇಳಬೇಕು ಅಂದರೆ ನೀವೇ ಕಾರಣ, ಶ್ರೇಷ್ಠ ಹಂಡಿ ಹಿಂದೆ ಹೋಗಿದ್ರಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತ ಹೇಳಿ ಅಪ್ಪನ ಬಗ್ಗೆನೇ ಮಾತಾಡೋಕೆ ಮುಂದಾಗ್ತಿದ್ದಾಗೆ ಅಲ್ಲಿ ಸುತ್ತಮುತ್ತ ಸೇರಿರ್ತಕ್ಕಂಥ ಜನಗಳಿಗೂ ಕೂಡ ತಾಂಡವ್ ನಿಜ ಮುಖ ಏನು ಅನ್ನೋದು ಗೊತ್ತಾಗತ್ತೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಎಲ್ಲರೂ ಕೂಡ ಜನಗಳು ಆ ತಾಂಡವ್ ಬಗ್ಗೆ ತುಂಬ ಕೀಳಾಗಿ ಹಗುರವಾಗಿ ಮಾತನಾಡೋಕೆ ಶುರು ಮಾಡ್ತಾರೆ. ಖಂಡಿತ ಇದು ಯಾವುದನ್ನ ಕೂಡ ನಿಜವಾಗ್ಲೂ ಇಲ್ಲಿ ತಾಂಡವ್ಗೆ ಸಹಿಸೋಕ್ಕಾಗೋದೇ ಇಲ್ಲ. ಖಂಡಿತ ನಿನಗೆ ಮಾಡ್ತೀನಿ ಸುಮ್ಮನಿರು ಅಂತ ಹೇಳಿ, ಮಾಡ್ತೀನಿ ಇರು ಅಂತ ಹೇಳಿ ಅಲ್ಲಿಂದ ಹೊರಟು ಮನೆ ಕಡೆ ಬರ್ತಿದ್ದಾರೆ. ಈ ಕಡೆ ಮನೆಗೆ ಬರ್ತಿದ್ದಾಗೆ ಹೊರಗಡೆಯಿಂದನೇ ಹಾರ್ನ್ ಮಾಡಿ ಮನೆಯವ್ರು ಎಲ್ಲರೂ ಕೂಡ ಕರೀತಾರೆ. ಬಾಯಿಗೆ ಬಂದಂಗೆ ಜೋರಾಗಿ ಕಿರ್ಚಿ ಮಾತಾಡ್ತಿದ್ರೆ, ಏನು ಇಲ್ಲಿ ಮಾತಾಡ್ತಿದ್ಯಾ ತಾಂಡವ್ ಹೊರಗಡೆ ನಿಂತು ಅಂತ ಅಪ್ಪ ಕೇಳಿದ್ರೆ, ಸರಿ ಆಯ್ತು ಒಳಗಡೆನೆ ಬಂದು ಮಾತಾಡ್ತೀನಿ ಅಂತ ಒಳಗಡೆ ಎಂಟ್ರಿ ಕೊಡೋಕೆ ನೋಡಿದ್ರೆ ಅಮ್ಮ ಅಲ್ಲೇ ನಿಂತ್ಕೊ, ಯಾವುದೇ ಕಾರಣಕ್ಕೂ ನಿನ್ನ ನೆರಳು ಕೂಡ ನನ್ನ ಮನೆಗೆ ತಾಕಬಾರ್ದು ಅಂತ ಹೇಳ್ತಾರೆ. ಅಕ್ಕಪಕ್ಕದವ್ರು ಎಲ್ಲರೂ ಕೂಡ ಅಲ್ಲೇ ನಿಂತ್ಕೊಂಡು ಎಲ್ಲವನ್ನ ಕೂಡ ಕೇಳಿಸ್ಕೊತಿದ್ದಾರೆ. ಈ ಕಡೆ ತಾಂಡವ ಹೌದು ಹೌದು, ಈ ರೀತಿ ಮಾಡಿ ಮಾಡಿನೇ ಸೊಸೆನ ತಲೆ ಮೇಲೆ ಕೂರಿಸ್ಕೊಂಡು ದಿನ ಬಣ್ಣ ಹಚ್ಕೊಂಡು ನಾಟಕ ಮಾಡ್ತಿರೋದು ಅವಳು, ಬಣ್ಣ ಹಚ್ಕೊಂಡು ನಮ್ಮ ಮನೆ ಮರ್ಯಾದೆನೇ ತೆಗಿತಿದ್ದಾಳೆ, ಇದೇ ರೀತಿ ಆಡ್ತಿದ್ರೆ ಖಂಡಿತ ಒಂದಿನ ಬೀದಿಗೂ ಕೂಡ ಬೀಳ್ತೀರ ಅಂತ ಹೇಳ್ತಿದ್ರೆ, ಏನ್ ಮಾತಾಡ್ತಿದ್ಯಾ ನೀನು, ನನ್ನ ಸೊಸೆ ಬಗ್ಗೆ ಹಗುರವಾಗಿ ಮಾತಾಡ್ಬೇಡ ಅಂತ ಮಾವ ಹೇಳ್ತಿದ್ರೆ, ಹೌದೌದು ಈ ರೀತಿ ತಲೆ ಮೇಲೆ ಕೂರಿಸ್ಕೊಂಡಿರೋದಕ್ಕೆ ಇವತ್ತು ಮನೆ ಮಾನ ನಮ್ಮ ಬೀದಿಲಿ ನಿಂತಿರೋದು ಅಂತೆಲ್ಲ ಬಾಯಿಗೆ ಬಂದ ಮಾತಾಡ್ತಿದ್ದಾರೆ. ನನ್ನ ಜೊತೆ ಇದ್ದಿದ್ರೆ ನಿಮ್ಗಿಂತ ಪರಿಸ್ಥಿತಿ ಇರ್ತಿತ್ತ, ನಿಮಗೆ ಮಗನಿಗಿಂತ ಸೊಸೆನೇ ಹೆಚ್ಚಾಗೋದ್ಲಲ್ವಾ, ಅನುಭವಿಸ್ಕೊಂಡು ಸಾಯ್ರಿ, ಬೀದಿಗೆ ಬೀಳ್ರಿ, ನಾನೇನು ಮಾಡೋಕ್ಕಾಗತ್ತ ಅಂತ ಹೇಳಿ ತಾಂಡವಲ್ಲಿಂದ ಹೊರಟೆ ಬಿಡ್ತಾನೆ. ಈ ಕಡೆ ಯಾವುದನ್ನು ಕೂಡ ತುಂಬ ಕ್ಲಿಯರ್ ಕಟ್ಟಾಗಿ ಹೇಳೋದಿಲ್ಲ, ಹಾಗಾಗಿ ಎಲ್ಲರೂ ಕೂಡ ಒಂದು ಕನ್ಫ್ಯೂಷನ್ ಸ್ಟೇಟಸ್ಗೆ ಹೋಗ್ಬೇಕಾಗತ್ತೆ. ಆ ಕಡೆ ಅಮ್ಮ ಮಗು ಹತ್ರ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಇಂಥ ತಪ್ಪನ್ನ ಮಾಡಬಾರ್ದು ಅಂತ ಗುಂಡಣ್ಣನ ಹತ್ರ ಮಾತು ತಗೊಂಡಿದ್ದಾರೆ. ಆ ಕಡೆ ಗುಂಡಣ್ಣ ಕೂಡ ಇನ್ನೆಂದೂ ಈ ರೀತಿ ಮಾಡೋದಿಲ್ಲ ಅಮ್ಮ, ನಾನು ಏನೇ ಮಾಡಿದ್ರು ನಿನಗೋಸ್ಕರ, ನಿನಗೆ ಒಳ್ಳೇದಾಗಬೇಕು ಅಂತ, ನಿನಗೆ ಸಹಾಯ ಆಗಬಹುದು ಅಂತ ಹೇಳುತ್ತೆ. ಮಗುವಿನ ಮನಸ್ಥಿತಿಯನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋತಾರೆ ಭಾಗ್ಯ. ನನ್ನ ಮಗ ನನಗೋಸ್ಕರ ಇಷ್ಟೆಲ್ಲ ಪಾಡ್ ಪಟ್ನಲ್ಲ ಅನ್ನೋ ಒಂದು ಖುಷಿ, ಮಗದೊಮ್ಮೆ ನನ್ನ ಪರಿಸ್ಥಿತಿ ನನ್ನ ಮಗನಾಗೆ ಇಂಥ ಒಂದು ಪರಿಸ್ಥಿತಿಗೆ ದೂಡ್ಬಿಡ್ತಲ್ಲ ಅನ್ನೋ ಬೇಜಾರು, ಎರಡರ ಮಧ್ಯೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಭಾಗ್ಯ ಅಂತ ಹೇಳ್ಬೋದು. ಈ ಕಡೆ ಗುಂಡಣ್ಣ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಯಾಕೆ ಗುಂಡಣ್ಣ ಇನ್ನೂ ಕೂಡ ಬೇಜಾರು ಮಾಡ್ಕೊಂಡಿದ್ಯಾ ಅಂತ ಹೇಳಿದಾಗ, ಅಮ್ಮ ನಿಜವಾಗ್ಲೂ ನಿನಗೆ ಬೇಜಾರು ಆಗ್ತಿಲ್ಲ ಅಲ್ಲ, ನೀನು ಆರಾಮ ಇದ್ದ ಅಲ್ವಾ ಅಂತ ಹೇಳಿದ್ರೆ, ನಾನು ಆಲ್ರೆಡಿ ಹೇಳ್ದೆ ಅಲ್ಲ ನಾನು ಆರಾಮಾಗಿದ್ದೀನಿ ಅಂತ ಅಂದಾಗ, ಈ ಕಡೆ ಹೌದಮ್ಮ, ಹಾಗಿದ್ರೆ ನಾನು ಕೂಡ ತುಂಬ ಖುಷಿಯಾಗಿರ್ತೀನಿ ಅಂತ ಗುಂಡಣ್ಣ ಕೂಡ ಖುಷಿಯಾಗಿರ್ತಾನೆ. ನಂತರ ಇಬ್ಬರು ಕೂಡ ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡಿದ್ದಾರೆ ಬಸ್ಸನ್ನು ಹತ್ಕೊಂಡು ಹೋಗೋದಕ್ಕೆ. ಆ ಒಂದು ಟೈಮಲ್ಲಿ ಈ ಕಡೆ ನೋಡು ಗುಂಡಣ್ಣ, ಹೊಟ್ಟೆ ಹಸುವಾಗ್ತದೆ ಅಲ್ವಾ ನಿನಗೆ, ಊಟ ಮಾಡಿದ್ಯಾ ಅಂದಾಗ ಇಲ್ಲ ಅಮ್ಮ ಊಟ ಮಾಡಿಲ್ಲ ಅಂದಾಗ ಮತ್ತೆ ಬಾಕ್ಸ್ ತೆಗೆದು ಊಟ ಮಾಡು ಅಂತ ಹೇಳ್ತಾರೆ. ಸರಿ ಅಮ್ಮ ಊಟ ಮಾಡ್ತೀನಿ, ಆದರೆ ಒಂದು ಕಂಡೀಷನ್, ನೀನು ಕೂಡ ನನ್ನ ಜೊತೆ ಊಟ ಮಾಡಬೇಕು ಆಯಿತಾ ಅಂತ ಗುಂಡಣ್ಣ ಹೇಳಿದಾಗ ಸರಿ ಆಯಿತು ಕಂದ ಅಂತ ಹೇಳ್ತಾರೆ. ಇನ್ನೇನು ಇಬ್ಬರು ಕೂಡ ಊಟ ಮಾಡಬೇಕು. ಅಷ್ಟರಲ್ಲಿ ಒಂದು ಹುಡುಗ ಎಂಟ್ರಿ ಕೊಡ್ತದೆ. ಆ ಹುಡುಗ ಬೇರೆ ಯಾರೂ ಅಲ್ಲ ಕಣ್ರಿ, KGF ಒಂದು ಫಿಲಿಮ್ನ ಒಂದು ರಾಕಿ ಬಾಯ್ ಅಂತಾನೆ ಹೇಳ್ಬಹುದು. ಒಂದು ಚಿಕ್ಕ ಪಾತ್ರದಲ್ಲಿ ಬಂದಿದ್ದಂಥ ಚಿಕ್ಕ ಹುಡುಗನಾಗಿದ್ದಾಗ ಇದ್ದಂಥ ರಾಕಿ ಬಾಯ್ನ ಇಲ್ಲಿ ಎಂಟ್ರಿ ಕೊಡ್ತಿದ್ದಾರೆ. ಇಲ್ಲಿ ಗುಂಡಣ್ಣನ ಸೀನಿಯರ್ ಆಗಿ, ಅಣ್ಣ ನೀವು ಇಲ್ಲಿ ಅಂದಾಗ ನಾನು ಹೋಟೆಲ್ಗೆ ಹೋಗ್ತಿದ್ದೀನಿ ಊಟ ಮಾಡ್ಕೊಂಡು ಬರುವುದಕ್ಕೆ, ಕ್ಯಾಂಟೀನ್ಗೆ ಹೋಗ್ತಿದ್ದೀನಿ ಅಂತ ಹೇಳ್ತಾರೆ. ಯಾಕಣ್ಣವ ಇಲ್ಲೇ ನಾವು ಊಟ ಮಾಡ್ತಾ ಇದ್ದೀವಿ, ನೀನು ಕೂಡ ಮಾಡು ಅಂತ ಅಂದಾಗ ಪರವಾಗಿಲ್ಲ ಬೇಡ ನಾನು ಹೋಗ್ತೀನಿ ಅಂತ ಹೇಳ್ತಾನೆ. ಈ ಕಡೆ ಭಾಗ್ಯವ್ರು ಕೂಡ ಬಾಪ ಅದರಲ್ಲಿ ಏನಿದೆ ಕುತ್ಕು ಅಂತ ಹೇಳ್ತಾರೆ. ನಂತರ ತುತ್ತನ್ನ ಕೊಟ್ಟಾಗ ಹುಡುಗಂಗೆ ತುಂಬ ಖುಷಿ ಆಗುತ್ತೆ. ಮನೆಯಿಂದ ದೂರ ಇದ್ದು ಎಷ್ಟು ಬೇಜಾರಾಗ್ತಿತ್ತು, ಎಷ್ಟು ಕೈ ತುತ್ತನ್ನ ಮಿಸ್ ಮಾಡ್ಕೋತಿದ್ದೆ, ನಿಜವಾಗ್ಲೂ ಕೂಡ ಅಮ್ಮನ ಕೈ ತುತ್ತೆ ತಿಂದಾಗ ಆಗ್ತದೆ, ಅಮ್ಮ ತುಂಬ ನೆನಪಾಗ್ತಿದ್ದಾನೆ ಅಂತ ಹೇಳಿ ಎಮೋಷ್ನಲ್ ಕೂಡ ಆಗ್ತಾರೆ. ಫೈನಲಿ ಭಾಗ್ಯ ನಿಜವಾಗ್ಲೂ ಆ ಮಗುನೂ ಕೂಡ ಸಮಾಧಾನ ಮಾಡ್ತಾರೆ. ಬಟ್ ಯಾಕೆ ಕರೆಸಿರ್ಬಹುದು ಅನ್ನೋದು ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಈ ಕಡೆ ಗುಂಡಣ್ಣ ಒಂದು ಸೀನಿಯರ್ ಯಾವ ರೀತಿ ಕತೆಗೆ ಟ್ವಿಸ್ಟ್ ಕೊಡ್ತಾರೆ ಅಂತ ಗೊತ್ತಿಲ್ಲ. ಬಟ್ ಒಂದು ಹುಡುಗನಾಗಿದ್ದಾಗ ಇದ್ದಂತಹ ರಾಕಿ ಬಾಯ್, KGFನ ರಾಕಿ ಬಾಯ್ ಹುಡುಗನೇ ಇಲ್ಲಿ ಎಂಟ್ರಿ ಕೊಟ್ಟಿರೋದು ಅಂತ ಹೇಳ್ಬೋದು. ಬಟ್ ಇದೆಲ್ಲದರ ನಡುವೆ ಮನೆಯಲ್ಲಿ ಏನಾಗಿರ್ಬೋದು, ಈ ತಾಂಡವ್ ಏನನ್ನು ಕೂಡ ಕರೆಕ್ಟಾಗಿ ಹೇಳಲಿಲ್ವಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಪೂಜಾ ಯೋಚನೆ ಮಾಡ್ತಾಳೆ. ಬಣ್ಣ ಗಿಣ್ಣ ಅಂತ ಹೇಳಿದ್ರು ಅಂದರೆ ಅವತ್ತು ಬಣ್ಣ ಆಯ್ತಲ್ವ ಅಕ್ಕನ ಮುಖದಲ್ಲಿ, ಹಾಗಿದ್ರೆ ಅಕ್ಕ ಇಲ್ಲಿ ಏನೋ ಮಾಡ್ತಾ ಇದ್ದಾಳೆ ಅನ್ನೋದು ಗೊತ್ತಾಗ್ಬಿಡತ್ತೆ. ಅದೇ ಕಾರಣಕ್ಕೆ ನನಗೆ ಗೊತ್ತಾಯ್ತು ಆ ಭಾವ ಏನಂದ್ರು ಅಂತ. ಬಣ್ಣ ಹಚ್ಕೊಂಡು ಅಂತ ಹೇಳ್ತಿದ್ದಾರೆ ಅಂದ್ರೆ ಅವತ್ತು ಅಕ್ಕನ ಮುಖದಲ್ಲಿ ಬಣ್ಣ ಆಯ್ತು, ಹಾಗಿದ್ರೆ ಅಕ್ಕ ಏನೋ ಬಣ್ಣ ಹಚ್ಕೊಂಡು ಆಡ್ತಿದ್ದಾಳೆ, ಕೆಲಸ ಮಾಡ್ತಿದ್ದಾಳೆ ಅನ್ಸುತ್ತೆ, ಅದೇ ಕಾರಣಕ್ಕೋಸ್ಕರ ಆ ರೀತಿ ಮಾತಾಡ್ತಿದ್ದಾರೆ ಅಂತ ಹೇಳ್ತಿದ್ದಾಗೆ ಮನೆಯವರೆಲ್ಲರೂ ಕೂಡ ಶಾಕ್ ಆಗ್ತಾರೆ. ಎಲ್ಲ ಅವಳು ಬರೋ ತನಕ ಯಾವುದೇ ಕಾರಣಕ್ಕೂ ಗೊತ್ತಾಗೋದಿಲ್ಲ, ಅವಳು ಬರಲಿ, ಅವಳು ಸರಿಯಾಗಿ ಸತ್ಯನ ನಾನು ಬಾಯ್ ಬಿಡಿಸ್ತೀನಿ ಅಂತ ಸುನಂದ್ ಅವರು ಹೇಳ್ತಾರೆ. ನಂತರ ಮಗಳು ಮೊಮ್ಮಗ ಇಬ್ರು ಕೂಡ ಬರ್ತಾರೆ. ಬರ್ತಿದ್ದಾಗ ರೆಬೆಲ್ ಆಗ್ಬಿಟ್ಟಿದ್ದಾರೆ ಸುನಂದ್ ಅವರು. ಎಲ್ಲೇ ಕೆಲ್ಸಕ್ಕೆ ಹೋಗ್ತಿದ್ಯಾ, ಹಾಗೆ ಹೀಗೆ, ಏನೇ ನಿನ್ ಗಂಡ ಬಂದು ಬಾಯಿಗೆ ಬಂದಂಗೆ ಮಾತಾಡ್ದ, ಏನು ಮಾಡ್ತಿದ್ಯಾ ನೀನು ಬಣ್ಣ ಹಚ್ಕೊಂಡು ಅಂತೆಲ್ಲ ಹೇಳ್ತಿದ್ದಾರೆ. ಜೊತೆಗೆ ಅವ್ನು ಏನು ಸರಿಯಾಗಿ ಹೇಳಲಿಲ್ಲ ಅಮ್ಮ ಅಂತ ಕೂಡ ಕುಸುಮವ್ರು ಕೂಡ ಹೇಳ್ತಾರೆ. ಏನಮ್ಮ ನಿನಗೆ ನಾನು ಕೆಲಸಕ್ಕೆ ಎಲ್ಲಿ ಹೋಗ್ತಿದ್ದೀನಿ ಅಂತ ಗೊತ್ತಾಗ್ಬೇಕಲ್ವಾ ಅಂತ ಹೇಳಿ ತನ್ನ ಜೋಕರ್ ಕೆಲಸ ಮಾಡ್ತಿದ್ದೀನಿ ಅನ್ನೋ ಸತ್ಯ ರಿವೀಲ್ ಮಾಡೇ ಬಿಡ್ತಾರೆ. ಎಲ್ರಿಗೂ ಕೂಡ ಬಿಗ್ ಶಾಕ್ ಆಗತ್ತೆ, ಭಾಗ್ಯ ಇಂತೂ ಒಂದು ಕೆಲಸ ಮಾಡ್ತಿದ್ದಾರಾ ಅಂತ ಹೇಳಿ. ಏನು ಮಾಡ್ತಿದ್ಯಾ ನೋಡ್ದ್ಯಾ, ಇವತ್ತು ನೀನು ಗಂಡನ್ ಬಿಟ್ಟಿದ್ರಿಂದ ನಿನ್ನ ಬದುಕು ಯಾವ ಮಟ್ಟಕ್ಕೆ ಬೀದಿಗೆ ಬಂದಿದೆ ಅಂತೆಲ್ಲ ಸುನಂದ್ ಅವ್ರು ಮಾತಾಡ್ತಿದ್ರೆ, ಏನಮ್ಮ ಮಾತಾಡ್ತಿದ್ಯಾ ನೀನು, ಯಾವ ಕೆಲಸದಲ್ಲೂ ನನಗೆ ಯಾವುದೇ ರೀತಿ ಕೀರ್ತನ ಕಾಣಿಸ್ತಾ ಇಲ್ಲ, ನನಗೆ ನನ್ನ ಮನೆ ಸಾಕಬೇಕು, ಅದನ್ನು ಕೂಡ ನಾನು ಗೌರವಪೂರ್ವಕವಾಗಿ ಮಾಡ್ತಾ ಇದ್ದೀನಿ, ಎಲ್ಲದಕ್ಕೂ ಕೂಡ ನಾನು ತಾಳಿ ತೆಗ್ದಿದ್ದೆ ಕಾರಣ ಅಂತ ಮಾತಾಡ್ತಿದ್ಯಲ್ಲ ಅಂದಾಗ ನನ್ನ ಮಗಳ ಸಂಕಟ ನನಗೆ ಗೊತ್ತಾಗುತ್ತೆ, ನಿನ್ನತ್ತಿಗೆ ಏನು ಅನ್ನಿಸ್ತೇ ಇರಬಹುದು, ಆದರೆ ನನಗೆ ಗೊತ್ತಾಗುತ್ತೆ, ನನಗೆ ಎಷ್ಟು ಸಂಕಟ ಆಗುತ್ತೆ ಗೊತ್ತಾ ಅಂತ ಸುನಂದ್ ಅವ್ರು ಹೇಳ್ತಿದ್ರೆ, ಏನಮ್ಮ ಮಾತಾಡ್ತಿದ್ಯಾ, ನನ್ನ ಅತ್ತೆ ಬಗ್ಗೆ ಆ ರೀತಿ ಎಲ್ಲ ಮಾತಾಡಬೇಡ, ನನ್ನ ಅತ್ತೆ ಏನೋ ಅದನ್ನ ನೋಡಿ ಖುಷಿ ಪಡ್ತಿಲ್ಲ, ಸುಮ್ಮನೆ ಯಾಕೆ ಈ ರೀತಿ ಮಾತಾಡ್ತಿದ್ಯಾ, ನಿಜ ಹೇಳಬೇಕು ಅಂದರೆ ನಿನ್ನ ಮಗಳ ಕಷ್ಟನ ನಿನಗೆ ನೋಡೋಕ್ಕಾಗಲ್ಲ ಅಂದರೆ ಕಷ್ಟ ಇದ್ದಾಗ ನೀನು ನನ್ನನ್ನು ನೋಡೋಕೆ ಮನೆಗೆ ಬರಲೇಬೇಡ ಅಂತ ಹೇಳಿದ ತಕ್ಷಣ, ಇಲ್ಲ ಕಣೆ ನಾನು ಬರೋದಿಲ್ಲ ಅಂತ ಹೇಳಿ ಸುನಂದ್ ಅವರು ಹೊರಟೇ ಬಿಡ್ತಾರೆ. ಅಯ್ಯೋ ನೋಡಮ್ಮ, ನಿಮ್ಮಮ್ಮ ಹೋಗೇ ಬಿಟ್ರು ಅಂತ ಹೇಳ್ತಿದ್ರೆ ಪರವಾಗಿಲ್ಲ ಬಿಡಿಯತ್ತೆ, ಅವ್ರಿಗೆ ನಮ್ಮ ಕಷ್ಟ ನೋಡೋಕ್ಕಾಗಲ್ಲ ಅಂದಮೇಲೆ ಅವ್ರು ಇಲ್ಲಿಂದ ಹೊರಟ್ರೆ ಒಳ್ಳೇದು ಅಂತ ಭಾಗ್ಯ ಕೂಡ ಹೇಳ್ತಾರೆ. ನಂತರ ಸುನಂದ್ ಅವರು ಮನೆಗೆ ಹೋಗಿದ್ದೆ ತುಂಬ ದುಃಖದಲ್ಲಿ ಊಟ ಮಾಡ್ತಿದ್ದಾರೆ, ದುಃಖನ ಕಡಿಮೆ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ. ಅವ್ರ ಯಜಮಾನರು ಬಂದಿದ್ದೆ ಏನಾಯ್ತು ಏನು ಅಂತ ಕೇಳ್ತಾ ಇದ್ರೆ ಈ ಕಡೆ ತನ್ನ ಮಗಳು ಎಂಥ ಕೆಲಸ ಮಾಡ್ತಿದ್ದಾನೆ ಅಂತ ಎಲ್ಲವನ್ನ ಕೂಡ ಹೇಳಿದೆ. ನಿಜವಾಗ್ಲೂ ಅವ್ರಿಗೂ ಕೂಡ ಶಾಕ್ ಆಗ್ತದೆ. ಈ ಕಡೆ ಕುಸುಮ ಮತ್ತೆ ಮಾವ ಧರ್ಮ ಅಂಕಲ್ ಬಂದಿದ್ದೆ ಈ ಕಡೆ ಭಾಗ್ಯ ಹತ್ರ ಮಾತನಾಡೋಕೆ ಅಂತ ಬಂದಾಗ, ಅಯ್ಯೋ ಮಾವ ನಿಜವಾಗ್ಲೂ ಕೂಡ ಮರ್ತೇ ಹೋಯ್ತು, ಅಲ್ಲೇ ಊಟಕ್ಕಿಟ್ಟು ಮರ್ತು ಹೋಗ್ಬಿಟ್ಟೆ ನಾನು ಅಂದಾಗ, ಏನಮ್ಮ ನಾವು ಯಾವಾಗಲೂ ಕೆಲಸಕ್ಕೆ ಹೇಳ್ತೀವಿ ಅಂತಾನೆ ಬರ್ತೀಯಾ ಅಂತ ಅನ್ಕೊಂಡಿದ್ಯಾ? ಹೌದು, ನಾನು ಮೊದಲು ನೀನು ಎಷ್ಟೇ ಕೆಲಸ ಮಾಡಿದ್ಲು ಇನ್ನೂ ಕಲೀಲಿ ಅಂತಿದ್ದೆ, ಆದರೆ ನೀನು ಈಗ ಎಷ್ಟು ಕಷ್ಟಪಡ್ತಿದ್ಯಮ್ಮ, ನಮಗೋಸ್ಕರ ಎಷ್ಟೆಲ್ಲ ಪಾಡು ಪಡ್ತಿದ್ಯಾ, ಅಲ್ಲೂ ಮಾಡಿ ಇಲ್ಲೂ ಮಾಡಿ ನಿನ್ಗೆ ಎಷ್ಟು ಆಯಾಸ ಆಗತ್ತೆ ಅಂತೆಲ್ಲ ಹೇಳ್ತಿದ್ರೆ ಯಾಕತೆ ಈ ರೀತಿ ಮಾತಾಡ್ತಿದ್ರ, ಯಾಕೆ ಇಷ್ಟೊಂದು ಕಾಳಜಿ ತೋರ್ತಿದ್ರ, ನನಗೆ ನಿಜವಾಗ್ಲೂ ಇಷ್ಟ ಆಗ್ತಿಲ್ಲ. ನಿಮ್ಮ ಮಗ ಕೆಲಸ ಮಾಡಬೇಕಿದ್ರೆ ಇದು ನಿನ್ನ ಹಣೆ ಬರ, ನೀನು ಮಾಡಲೇಬೇಕು, ಇದು ನನ್ನ ಕರ್ತವ್ಯ, ಹಾಗೆ ಹೀಗೆ ಅಂತಿದ್ರೆ ಇವತ್ತು ನಾನು ಅದೇ ರೀತಿ ಅಲ್ವಾ ಮಾಡ್ತಿರೋದು. ನನ್ನ ಮಗಳು ಅಂತ ಕರೀತಿದ್ರೆ ಮಗಳ ಬಗ್ಗೆ ಈ ರೀತಿ ಯಾರಾದರೂ ಮಾತಾಡ್ತಾರಾ? ಮಗಳಾಗಿ ನಾನು ನಿಮ್ಮನ್ನು ನೋಡ್ಕೋಬೇಕಾಗಿರೋದು ನನ್ನ ಜವಾಬ್ದಾರಿ, ನಾನು ನನ್ನ ಕರ್ತವ್ಯ ಮಾಡ್ತಾ ಇದ್ದೀನಿ, ನನಗೆ ಈ ರೀತಿ ಎಲ್ಲ ಕಾಳಜಿ ತೋರಿಸ್ಬೇಡಿ, ನನಗೆ ಆ ರೀತಿ ಏನೂ ಅನಿಸ್ತಿಲ್ಲ, ನನಗೆ ಯಾವುದೇ ಆಯಾಸ ಆಗ್ತಿಲ್ಲ, ನಿಮ್ಮನ್ನೆಲ್ಲ ನಾನು ಚೆನ್ನಾಗಿ ನೋಡಿಕೊಂಡ್ರೆ ಅದಕ್ಕಿಂತ ಖುಷಿ ನನಗೆ ಮತ್ತೊಂದಿಲ್ಲ ಅಂತಿದ್ದಾರೆ. ಈ ಕಡೆ ತನ್ನ ಮಗಳ ಸ್ಥಾನದಲ್ಲಿ ಇರ್ತಕ್ಕಂಥ ಸೊಸೆನ ನೋಡಿ ನಿಜವಾಗ್ಲೂ ಕುಸುಮ ಮತ್ತು ಧರ್ಮ ಅಂಕಲ್ಗೆ ತುಂಬ ಕಣೆ ಖುಷಿ ಆಗ್ತದೆ. ಹಾಗಿದ್ರೆ ಮುಂದೇನಾಗುತ್ತೆ, ಈ ಕಡೆ ತಾಂಡವ್ಗೆ ಟಕ್ಕರ್ ಕೊಟ್ಟೆ ಕೊಡ್ತಾರೆ ಭಾಗ್ಯ, ಹೇಗೆ ಅನ್ನೋದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋ.